ವಾಲ್ಮೀಕಿ ಸಮುದಾಯ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಜನ ಜನ ಸಮುದಾಯಗಳು ಸೇರಿ ಈ ದಿವಸ ಹೋರಾಟವನ್ನು ಮಾಡ್ತಾ ಇದ್ದೀವಿ ಹೋರಾಟದ ಅನಿವಾರ್ಯ ಇಷ್ಟೇ ಪರಿಶಿಷ್ಟ ಪಂಗಡದಲ್ಲಿ ಸರಿಸುಮಾರು ಐವತ್ತು ಜಾತಿಗಳು ಬರ್ತವೆ ಈ ಐವತ್ತು ಜಾತಿಯಲ್ಲಿ ವಾಲ್ಮೀಕಿ ಸಮುದಾಯ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದೆ ಅದ್ರ ಮೀರಿ ಬರುವಂತ ನಲವತ್ತೊಂಬತ್ತು ಜಾತಿಗಳಲ್ಲಿ ಇದು ಮುಖ್ಯವಾಹಿನಿಗೆ ಬರಲಿಲ್ಲ ಇನ್ನು ಅವ್ರು ಯಾರು ಬಟ್ಟೆ ನೋಡ್ಲಿಲ್ಲ ಇನ್ನು ಯಾರು ಚಪ್ಪೆಯನ್ನು ನೋಡ್ಲಿಲ್ಲ ಈ ಸಮಾಜವೇ ಗೊತ್ತಿಲ್ಲ ಈ ನಾಗರಿಕ ಸಮಾಜ ಹೆಂಗಿದೆ ಅಂತ ನೋಡ್ಲಿಲ್ಲ ಇಲ್ಲೊಂದು ಕಾನೂನು ವ್ಯವಸ್ಥೆ ಇದೆ ನಮ್ಮ ರಕ್ಷಣೆಗಿದೆ ಅಂತ ಇನ್ನೊಂದು ಇಲ್ಲ ಅಂತ ಒಂದು ಅಲೆಮಾರಿ ಬುಡಕಟ್ಟು ಸೂಕ್ಷ್ಮ ಅತಿಸೂಕ್ಷ್ಮ ಜನ ಸಮುದಾಯದ ಅತ್ಯಂತ ಹತ್ತು ಹದಿನೈದು ಸಾವಿರ ಜನ ಇರುವಂತ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡ ಈ ಪರಿಶಿಷ್ಟ ಪಂಗಡದಲ್ಲಿ ಇವತ್ತೂ ಸಹ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ದಾಟಿ ದಾಟಿದ್ರು ಸಹ ಇವತ್ತೂ ಸಾಲ ಈ ಆಳುವಂತ ಎಲ್ಲ ಸರ್ಕಾರಗಳು ಸೇರಿ ಹತ್ತು ಪರ್ಸೆಂಟ್ ಜನಸಂಖ್ಯೆಗಳಿಗೆ ನ್ಯಾಯ ದೊರಕಿಸಿಕೊಡ್ಲಿಕ್ಕಾಗಲಿಲ್ಲ ಸಾಮಾಜನಿಕ ನ್ಯಾಯ ದೊರಕಿಸ್ಕೊಳ್ಲಿಕ್ಕಾಗಲಿಲ್ಲ ಯೋಜನೆಗಳನ್ನು ಕೊಡ್ಲಿಕ್ಕಾಗಲಿಲ್ಲ ಆದ್ರೆ ಈ ಜನ ಸಮುದಾಯದ ಒಂದು ನಾಟಕಿ ಪ್ರಾರಂಭ ಆಗ್ತದೆ ಎಲ್ಲ ಒಂದು ಐಂದ ಸಮುದಾಯಗಳ ಒಕ್ಕೂಟ ಅಂತಂದೇಳಿ ನಮ್ಮನ್ನೆಲ್ಲರನ್ನು ಪ್ರತಿನಿಧಿಸಿ ತನ್ನ ಸಿದ್ದರಾಮಯ್ಯವರು ರಾಜಕೀಯ ಶಕ್ತಿಯನ್ನ ಪಡಿತಾರೆ ರಾಜಕೀಯ ಶಕ್ತಿಯನ್ನ ಪಡೆದು ಸ್ವತಃ ಎರಡು ಬಾರಿ ಮುಖ್ಯಮಂತ್ರಿಗಳು ಆಗ್ತಾರೆ ಎರಡು ಬಾರಿ ಮುಖ್ಯಮಂತ್ರಿಗಳಾದಂತವರು ಈತನ ಸಮುದಾಯದ ರಕ್ಷಣೆ ಮಾಡದ ಬದಲಾಗಿ ಸ್ವಜನ ಪಕ್ಷಪಾತಿಗಳಾಗಿ ಮತ್ತು ಇವತ್ತು ಸ್ವಜನ ಪಕ್ಷಪಾತಿಗಳಾಗಿ ಪಾತಿಗಳಾಗಿ ಬೆತ್ತಲಾಗಿರೋದು ಇಡೀ ಎಲ್ಲ ನಾಗರಿಕ ಸಮುದಾಯಗಳು ಮಾತಾಡಿದ್ದಾರೆ ಜನಪ್ರತಿನಿಧಿ ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಮಾತಾಡಿದ್ದಾವೆ ವಿರೋಧ ಪಕ್ಷಗಳು ಮಾತಾಡಿದ್ದಾವೆ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ್ದಾರೆ ಮಾಧ್ಯಮಗಳು ಮಾತಾಡಿದ್ದಾರೆ ವಿಚಾರ ಮಾತಾಡಿದ್ದಾರೆ ಚಿತ್ರಕರು ಮಾತಾಡಿದ್ದಾರೆ ಬುದ್ಧಿ ಬುದ್ಧಿವಂತರು ಮಾತಾಡಿದ್ದಾರೆ ಆದರೂ ಸಹ ಸಿದ್ದರಾಮಯ್ಯ ಅವರ ಪೀಡಿತ ಸ್ವಜನ ಪಕ್ಷಪಾತದಿಂದ ಅವರು ಹೊರಗಡೆ ಬರ್ತಾ ಇಲ್ಲ ಅವ್ರು ಹೇಳುವಂಥದ್ದು ಕುರುಬ ಸಮುದಾಯವನ್ನ ಸೆಂಟ್ರಲ್ಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ ಸೆಂಟ್ರಲ್ ಅವರು ಮಾಡೋದು ರಾಜ್ಯ ಸರ್ಕಾರ ಎಲ್ಲ ಮಾಡೋದು ಅಂತಂದೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ ಇನ್ನೊಂದು ಕಡೆ ನಾವು ಮಾಡ್ತಾ ಇಲ್ಲ ಹಿಂದೆ ಬಿಜೆಪಿ ಸರ್ಕಾರ ಕಳಿಸಿತ್ತು ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಎಲ್ಲ ಕೊಡ್ತಾ ಇದೀವಿ ಅಂತಂದೇಳಿ ಮತ್ತೊಂದು ಸುಳ್ಳನ್ನು ಹೇಳ್ತಾ ಇವರೇ ಸಹ ಒಂದು ರೆಡಿಮೇಡ್ ರೆಡಿಮೇಡ್ ಪ್ರತಿನಿಧಿಗಳೆಲ್ಲ ತಯಾರು ಮಾಡಿ ತನ್ನ ಹೈಕಮಾಂಡ್ ಪ್ರಾಬಲ್ಯವನ್ನ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯ ಜನಪ್ರತಿನಿಧಿಗಳ ಮೇಲೆ ಹೈಕಮಾಂಡ್ ಪವರ್ ಅನ್ನ ತೋರಿಸಿ ಬಾಯನ್ನು ಮುಚ್ಚಿ ಅವ್ರು ಹೇಳುವಂಥದ್ದು ನಿಮ್ಮ ಪಾಲನ್ನು ಏನಾದರೂ ತಂದು ಪರಿಶಿಷ್ಟ ಪಂಗಡಕ್ಕೆ ಅಲೆನ್ಸ್ ಆದ್ರೆ ಅಥವಾ ಒಗ್ಗೂಡಿಸಿದ್ರೆ ನಮ್ಮ ದೈ ಚಕಾರ ಅಂತ ಅಂತಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯವನ್ನು ಮಾತಾಡೋಂಥವ್ರು ನೀವು ಸಂವಿಧಾನ ಪ್ರತಿನಿಧಿಸಿ ಮಾತಾಡೋಂಥವ್ರು ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೀವಿ ಅಂತಂದೇಳಿ ಮಾತಾಡೋರು ಸಂವಿಧಾನದ ಆಸೆ ನನ್ನ ಮಾತಾಡವ ಪ್ರತಿ ಸಂದರ್ಭದಲ್ಲೂ ಪರವಪೂಜೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಮುಂದಿಟ್ಕೊಂಡು ಮಾತಾಡುವ ಕನಿಷ್ಠ ಅರ್ಥವಾಗಲ್ವಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಬೇರೆ ಬೇರೆ ಸಮುದಾಯಗಳನ್ನ ಸೇರಿಸಲಿಕ್ಕೆ ಎನ್ನುವಂತ ಮಾನದಂಡ ಈ ಸಂವಿಧಾನದ ಆಶಯದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ಹಿಂದುಳಿದವರಿಗೆ ಒಬಿಸಿ ಮುಖಾಂತರ ಕೊಡುವಂತ ಸಾಮಾಜಿಕ ನ್ಯಾಯದ ವ್ಯತ್ಯಾಸಗಳು ನಿಮಗೆ ಗೊತ್ತಿಲ್ವಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವಂತಹ ಮಾನದಂಡಗಳೇ ಬೇರೆ ಆರ್ಥಿಕವಾಗಿ ಸಾಮಾಜಿಕರಿಗೆ ಶೈಕ್ಷಣಿಕವಾಗಿ ಹಿಂದು ಕೊಡುವಂತ ನ್ಯಾಯಗಳೇ ಬೇರೆ ಕುರುಬ ಸಮುದಾಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರುವಂತ ಮಾನದಂಡ ಏನಿದೆ ಅವರು ಕಾಡು ಬೇಡುಗಳಲ್ಲಿದ್ರ ಬೇಟೆಗಳನ್ನು ಆಡಿದ್ರ ಅಥವಾ ಬೇರೆ ಏನಾದ್ರು ಊರು ತೋ ಮಾಡಿದ್ರ ಊರು ಕೇರಿ ಕಾಯ್ದು ತೋಟಿ ತಳವರಾಗಿ ಪಿಟಿ ಚಾಕ್ರಿಗಳನ್ನ ಮಾಡಿದ್ರ ನೆಲ ಜಲಕ್ಕೆ ಹೋರಾಟಗಳನ್ನು ಮಾಡಿ ಪ್ರಾಣಗಳನ್ನು ಕೊಟ್ಟಿದ್ರ ಯಾವ್ದಿದೆ ಇವ್ರಿಗೆ ಒಂದು ಪೌರಾಣಿಕ ಚರಿತ್ರೆ ಇದರೆಯಲ್ಲಿ ಎಂಡ್ರಕಾಯಿ ಹಿಡ್ಕೊಂಡು ಸುಟ್ಕೊಂಡು ತಿಂದಿದ್ರ ಯಾವ ತನನ ಯಾವ್ದನ ಮರದಲ್ಲಿರೋದ ಒಂದು ಅಕ್ಕಿ ಪಿಲ್ಲೆ ಹಿಡ್ಕೊಂಡು ಯಾವ ತನ ಸುಟ್ಕೊಂಡು ತಿಂದಿದ್ರ ನೀವು ಇದು ಯಾವುದು ಇಲ್ಲದೆ ಇರೋದು ನೀವು ತಂದುಬಿಟ್ಟು ಪರಿಶಿಷ್ಟ ಪಂಗಡಕ್ಕೆ ನೀವು ಸೇರ್ಪಡೆ ಮಾಡ್ತೀರಾ ಅಂತ ಹೇಳ್ತೀರಲ್ಲ ನಿಮ್ಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆಯಾ ಇವತ್ತು ನೀವೆಲ್ಲ ನೋಡ್ಬೋದು ಇಡೀ ಕರ್ನಾಟಕದಲ್ಲಿ ಕುರುಬ ಸಮಾಜ ಸಾಮಾನ್ಯ ಕ್ಷೇತ್ರದಲ್ಲಿ ಇಪ್ಪತ್ತೈದರ ಮೂವತ್ತು ಮೂವತ್ತು ಕ್ಷೇತ್ರದಲ್ಲೂ ಸಹ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಎಂಬೆಲ್ ಚರಿತ್ರೆ ಇದೆ ಅದೇ ವಾಲ್ಮೀಕಿ ಸಮಾಜ ಅಥವಾ ಪರಿಶಿಷ್ಟ ಪಂಗಡದಲ್ಲಿರುವಂತಹ ಜನಸಮುದಾಯಗಳು ಸಾಮಾನ್ಯ ಕ್ಷೇತ್ರದಲ್ಲಿ ಸಾಲ ಇವತ್ ಗುರು ಸಾವಿರ ಒಂದು ಎರಡು ಸ್ಥಾನದಲ್ಲಿ ಅಷ್ಟೇ ಗೆಲ್ಲಲಿಕ್ಕಾಗಿದೆ ನನಗೆ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೂ ವಾಲ್ಮೀಕಿ ಜನ ಸಮುದಾಯದಲ್ಲಿ ಒಬ್ಬರೇ ಒಬ್ಬರ ಎಂ ಪ್ರಪ್ರಥಮವಾಗಿ ಇಡೀ ಕರ್ನಾಟಕದಲ್ಲಿ ದೇವ ಸಾಮಾಜಿಕ ಪರಿಕಲ್ಪನೆಯಲ್ಲಿ ಸಾಲಿಂಗೇ ಸೀರ್ ಸಿಗ್ತದೆ ಚಿರಾ ಕ್ಷೇತ್ರದಲ್ಲಿ ಅವ್ರೊಬ್ರು ಎಂ ಎಲ್ ಎ ಆಗ್ತಾರ ಆ ನಂತರ ಮತ್ತೊಬ್ರು ಯಾರ ಭೀಮ ನಾಯಕ್ ಅಂತ ಒಬ್ರು ಆಗ್ತಾರೆ ಆ ನಂತರ ಮೀಸಲಾತಿ ಬಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಮೀಸಲಾತಿ ಬಂದಂತರ ಹದಿನೈದು ಜನ ಶಾಸಕರಾಗಿದ್ದಾರೆ ಆದ್ರೆ ಕುರು ಸಮುದಾಯದಲ್ಲಿ ಸರಿಸುಮಾರ ಇಲ್ಗಾಲಲ್ಲಿ ಅವರೇ ರಿಪೀಟ್ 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 ಲೆಕ್ಕಗಳ ತಗೊಳ್ಳಕ್ ಹೋದ್ರೆ ನೂರು ನೂರ ಐವತ್ತು ಜನಕ್ಕೂ ಹೆಚ್ಚು ಜನ ಎಂ ಎಲ್ ಎ ಆಗಿದೆ ಲೆಕ್ಕ ಸಿಗ್ತದೆ ಮತ್ತೊಬ್ಬರು ನೂರ ಬಾರಿ ತಿರುಗಂತ ಈ ಸಮುದಾಯವನ್ನ ಈ ಸಮುದಾಯಕ್ಕೆ ನೀವು ನಾವು ಅವ್ರಿಗೆ ನಿಮ್ಗೆ ಇದು ಮಾಡ್ಲಿಕ್ಕೆ ಸ್ಪರ್ಧೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯನಾ ಇಂಥ ಒಂದು ಸಮುದಾಯದ ಮೇಲೆ ನೀವು ಬೆನ್ನು ಮೂಳೆ ನಿಮ್ಗೆ ಯಾಕೆ ಇದೇನಾ ನ್ಯಾಯದ ಕಲ್ಪನೆ ಇದೇನಾ ನಮ್ಮ ಸಾಮಾಜಿಕ ನ್ಯಾಯದ ಉದ್ದೇಶ ನೀವೇನಂತ ಬಹಳ ಸ್ಪಷ್ಟವಾಗಿ ಸರ್ಕಾರ ಕಳಿಸ್ಕೊಟ್ಟಿದೆ ನಾವು ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ ಅದರ ಡಿಸೈನ್ ತಗೊಳ್ಳೋದು ಕೇಂದ್ರ ಸರ್ಕಾರ ಅಂತದ್ದು ನೀವು ಸುಳ್ಳು ಸುಳ್ಳು ಹೇಳ್ತೀರಲ್ಲ ಆ ವರ್ತಿನ ತಯಾರು ಮಾಡ್ಬೇಕಾದ್ರೆ ಆ ವರ್ತನೆ ತಯಾರು ಮಾಡ್ಬೇಕಾದ್ರೆ ಆಂಥ್ರೋಪಾಲಜಿ ಮಾಡಿರ್ಬೇಕು ಮಾನವ ಶಾಸ್ತ್ರ ಮಾಡಿರಬೇಕು ಮಾನವ ಶಾಸ್ತ್ರದ ಪಿ ಎಚ್ ಡಿ ಮಾಡಿರೋ ಮಾತ್ರ ಪರಿಶಿಷ್ಟ ಪಂಗಡದ ಕುಲಶಾಸ್ತ್ರ ತಯಾರಿಗಳು ಮಾಡಬೇಕು ಮಾಡಿದಂತ ದ್ರೋಹ ತನ್ನ ಸ್ವಜನಪ ಸ್ವಜಾತಿಯ ಶಿವಕುಮಾರ್ ಅಲ್ಲ ಮೇಡಮ್ ಅಲ್ಲಿ ಸಮಸ್ಯೆ ಇರೋದು ಕೋರಾಲ್ ಜೆ ಸಿಲ್ ಕೇಸ್ ಇರೋದು ಅವ್ರು ಸ್ಟೇಟಿರೋದು ಎರಡು ಕಾಲು ಗುಂಟೆ ಭವನ ಏನು ಆಗಿದೆಯೋ ಅದಕ್ಕೆ ಅದಕ್ಕೆಷ್ಟೇ ತಂದಿದ್ದಾರೆ ಮುಂದೆ ಇರ್ತಕ್ಕಂತ ಜಾಗಕ್ಕೆ ಹೇಳಿ ಮೇಡಮ್ ಎಲ್ಲ ಮಾಹಿತಿ ಇಟ್ಕೊಂಡೇ ಬಂದಿರ್ತೀವಿ ಹೈಕೋರ್ಟ್ ಅಲ್ಲಿ ಕೇಸ್ ಇದೆ ನಿಮ್ಗೆ ಒಂದು ನೀವು ಕೂಡ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತವ್ರು ನೋಡಿ ಈಗ ಅದು ತುಂಬಾ ಸೂಕ್ಷ್ಮವಾದ ವಿಚಾರ ಮೇಡಮ್ ಅಲ್ಲ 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 ಇಲ್ಲಿ ಯಾವುದೇ ಒಂದು ಜಾತಿ ವಿಷಯದಲ್ಲಿ ಮಾತಾಡಕ್ಕೆ ನಾನು ಬಂದಿಲ್ಲ ವಾಲ್ಮೀಕಿ ಭವನ ಅಂದ್ರೆ ನಮ್ಗೆಲ್ಲರಿಗೂ ಸೇರಿದಂತ ಯಾವ್ದ ಒಂದು ಸಮುದಾಯಕ್ಕೆ ಸೀಮಿತ ವಾಲ್ಮೀಕಿ ಅವರು ಯಾವ್ದೇ ಒಂದು ಸಮುದಾಯ ಸಮುದಾಯಕ್ಕೆ ಸೀಮಿತ ಆಗೋರಲ್ಲ ನಾವ್ ಅವ್ರ ದೇವರು ಅಂತ ಇವತ್ತು ಕೂಡ ಗೌರವಿಸ್ತೇವೆ ಪೂಜಿಸ್ತೇವೆ ಅರ್ಥ ಆಯ್ತಾ ನಿಮ್ಗೆ